ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದೆನು ಗುರುವೇ ಯೋಗಿನಾಥ. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವ್ರನ್ನ ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಬಸವನೇ ಮುಖಸಜ್ಜೆ, ಬಸವನೇ ಅಮಳೋಕ್ಯ, ಬಸವನ ನಾನೆತ್ತಿ ಮುದ್ದಾಡಿಸುವೆನು. ಬಸವ ಬಸವ ಸಂಗನ ಬಸವ ದೇವಾ ಜಯತು ಜಯತು. ಬಸವಗೂ ಎನಗೂ ಭಾವಭೇದವಿಲ್ಲ, ಬಸವಗೂ ಎನಗೂ ರಾಶಿಕೂಟ ಉಂಟು. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನಲ್ಲಿ ಬಸವನ ಬೆಸಲಾದ ಬಾಣತಿ ನಾನಯ್ಯ. ಬಸವ ಬಸವ ಬಸವ. ಅಕ್ಕ ನಾಗಲಾಂಬಿಕೆ ತಾಯಿಯವರ ಜೋಗುಳ ಪದದಲ್ಲಿ ಭಕ್ತಿಯ ರಸಗಂಗೆ ಹೊನಲಾಗಿ ಹರಿಯುತ್ತಿದೆ. ಅಕ್ಕ ನಾಗಲಾಂಬಿಕಾ ತಾಯಿಯವರು ತೊಟ್ಟಿಲ ತೂಗುತ್ತಾ ಮೈಮರೆತು ಭಕ್ತಿ ಭಾವ ತುಂಬಿ ಜೋಗುಳ ಹಾಡುತ್ತಿದ್ದಾರೆ. ಪ್ರತಿದಿನವೂ ತಮ್ಮನನ್ನು ಕಂಕುಳಲ್ಲಿ ಎತ್ತಿಕೊಂಡು ಮನೆಯ ಮುಂದಿರುವ ಅಂಗಳದಲ್ಲಿರುವ ಗಿಡ ಬಳ್ಳಿಗಳಲ್ಲಿ ಅರಳಿದ ಹೂಗಳನ್ನು ತೋರಿಸುತ್ತಾ, ಹಸು ಕರುಗಳನ್ನು ತೋರಿಸುತ್ತಾ, ಪುಟಾಣಿ ಮೊಲಗಳನ್ನು ತೋರಿಸುತ್ತಾ ಮುದ್ದಾಡಿಸುವರು. ಎಷ್ಟು ಪ್ರೀತಿಸಿ ಮುದ್ದಿಸಿದರೂ ಕಡಿಮೆಯೇ. ಅದಕ್ಕಾಗಿ ಜಾನಪದರು ಹೇಳುತ್ತಾರೆ, ತಾಯಿಗೆ ತಾ ಬಿಟ್ಟ, ತಂದೆಗೆ ತಾ ಬಿಟ್ಟ, ತಾಯಿಗೆ ತಾ ಬಿಟ್ಟ, ತಂದೆಗೆ ತಾ ಬಿಟ್ಟ, ತಾಯಿಗೆ ಹೆಚ್ಚು ನಾಗಮ್ಮ, ತಾಯಿಗೆ ಹೆಚ್ಚು ನಾಗಮ್ಮ ಬಸವಣ್ಣ, ತಂದೆ ತಾಯಿ ಕಂಡ ಅವಳಲ್ಲಿ. ಬಾಲಬಸವ ಅಕ್ಕಳನ್ನು ತುಂಬ ಹಚ್ಚಿಕೊಂಡ. ಅಕ್ಕ ಹಾಡಿದ ಜೋಗುಳವಂದರೆ ಅವನಿಗೆ ಪರಮಾನಂದ. ಬಸವ ಬಸವ ಬಸವಯ್ಯ, ಜೋ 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 ಜೋ, ಸಂಗನ ಬಸವ ಲಿಂಗವೇ ಜೋ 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 ಕಂದ ಬಸವ ಜೋ ಜೋ. ಜೋಗುಳ ಹಾಡುತ್ತಿದ್ದರೆ ಅಕ್ಕನಾಗಮ್ಮ ಭಕ್ತಿ ಪರವಶದಿಂದ ಹಾಡುತ್ತಿದ್ದಾಗ ಮಗು ಕೈಕಾಲು ಬಡಿಯುತ್ತಾ ಆನಂದದಿಂದ ಕೇಕೆ ಹಾಕುತ್ತಾ ನಗುತ್ತಿತ್ತು. ಆ ಪುಟ್ಟ ಹೃದಯದಲ್ಲಿ ಹರುಷದ ಹೊನಲು ಹರಿಯುತ್ತಿತ್ತು. ಅಕ್ಕನಾಗಮ್ಮ ಹೇಳುತ್ತಾರೆ, ಕುಣಿ ಬಸವ ಕುಣಿ ಬಸವ ಕುಣಿ ಬಸವ, ಸಂಗ ಸನ್ನುತ ಮಹಾಪೂಜೆಗೆ ಕುಣಿ ಬಸವ ಕುಣಿ ಬಸವ ಕುಣಿ ಬಸವ, ಶಿವಧರ್ಮ ಶೀಲವಂತರ ಗತಿಗೆ ಕುಣಿ ಬಸವ ಕುಣಿ ಬಸವ ಕುಣಿ ಬಸವ, ಭಕ್ತಿ ರಸತಾಳ ಮದ್ದಳೆಯ ಗತಿಗೆ ಕುಣಿ ಬಸವ ಕುಣಿ ಬಸವ ಕುಣಿ ಬಸವ. ಈ ಜೋಗುಳ ಪದ ಕೇಳಿದ ಮಗು ನಗುತ್ತಾ ಸಂತೋಷದಿಂದ ತನ್ನ ಆನಂದವನ್ನು ವ್ಯಕ್ತಪಡಿಸುತ್ತಿತ್ತು. ಮಾದರಸ ಮಾದಲಾಂಬಿಕೆ ದಂಪತಿಗಳು ಈ ಅಕ್ಕ ತಮ್ಮರ ಸನ್ನಿವೇಶ ಕಂಡು ಕಣ್ತುಂಬಿಕೊಳ್ಳುತ್ತಿದ್ದರು. ನಿಜ. ಹೀಗೆ ದಿನಗಳು ಉರುಳುತ್ತಿರಲು ಬಾಲಬಸವ ದೊಡ್ಡವನಾಗತೊಡಗಿದ. ಅಕ್ಕ ನಾಗಮ್ಮ ಮನರಂಜನೆಯ ಕತೆಗಳ ಜೊತೆಗೆ ಬರಬರುತ್ತಾ ಸಮಾಜದ ವಾಸ್ತವ ಚಿತ್ರಣವನ್ನು ಕತೆಗಳ ಮೂಲಕ ಹೇಳತೊಡಗಿದಳು. ಮನಮುಟ್ಟುವಂತೆ ಹೇಳತೊಡಗಿದಳು. ಸುತ್ತಲಿನ ಸಮಾಜದಲ್ಲಿ ನಡೆಯುತ್ತಿರುವ ಪರಿಸ್ಥಿತಿ ಕುರಿತು ತಿಳಿಸುತ್ತಿದ್ದಳು. ಸಮಾಜದಲ್ಲಿ ಅಂಧಶ್ರದ್ಧೆಗಳ ಕೂಪದಲ್ಲಿ ಬಿದ್ದು ಎದ್ದೇಳಲಾಗದೆ ನರಳುತ್ತಿದ್ದಂತಹ ಜನರ ಜೀವಂತ ಕತೆಗಳನ್ನು ಮತ್ತು ಅವರ ವೇದನೆಗಳನ್ನು ಅರ್ಥೈಸಿ ತಿಳಿಸುತ್ತಿದ್ದಳು ಹಾಗೂ ತಮ್ಮನ ಪ್ರಶ್ನೆಗಳಿಗೆ ಸಮರ್ಥ ಉತ್ತರ ಕೊಡುತ್ತಿದ್ದಳು ಮತ್ತು ದೊಡ್ಡವನಾಗಿ ಮುಂದೆ ಮಾಡಬೇಕಾದ ಗುರುತರ ಜವಾಬ್ದಾರಿಯನ್ನು ತಿಳಿಸುತ್ತಿದ್ದಳು. ಅಂದು ಸ್ತ್ರೀ ಕೂಡ ಯಾವುದೇ ಸ್ವಾತಂತ್ರ್ಯವಿಲ್ಲದೆ ಜೀವಂತ ಶವದಂತೆ ಬಾಳುತ್ತಿದ್ದಳು. ಮುಟ್ಟಾಗುತ್ತಾಳೆ ಎಂಬ ಒಂದೇ ಕಾರಣಕ್ಕೆ ಅವಳನ್ನು ತಮ್ಮ ವ್ಯವಸ್ಥೆಯಿಂದ ದೂರವಿಟ್ಟಿದ್ದರು. ಮೌನವೇ ಅವಳ ಉತ್ತರವಾಗಿತ್ತು. ಅಷ್ಟೇ ಅಲ್ಲ, ದೀನದಲಿತರ ಬದುಕು ಕೂಡ ಅತ್ಯಂತ ಹೀನಾಯಮಾನ ಸ್ಥಿತಿಯಲ್ಲಿತ್ತು. ಅವರೇಕೆ ಹಾಗೆ ಬಾಳುತ್ತಿದ್ದಾರೆ ಅಕ್ಕ? ಈ ವ್ಯವಸ್ಥೆಯನ್ನು ಬದಲಿಸಬೇಕು. ಯಾಕೆ ಹೀಗೆ? ಈ ಭೇದ ಸಂಸ್ಕೃತಿ ಇಲ್ಲದ ಸುಂದರ ಸಮಾಜ ನಿರ್ಮಿಸಬೇಕು ಎನ್ನುವ ಅವನ ಉತ್ತರದಿಂದ ಸಂತೋಷಪಡುತ್ತಿದ್ದಳು. ಬಸವಣ್ಣನವರ ಶುದ್ಧಾಂತಃಕರಣದ ಮಾನವೀಯ ಮಿಡಿತ ತುಡಿತಗಳನ್ನು ಬಾಲ್ಯದಲ್ಲಿಯ ಅವನ ಬಾಲ್ಯ ಸಂಗಾತಿಗಳೊಂದಿಗೆ ಆಟಗಳ ಪ್ರತಿಕ್ರಿಯೆಯಲ್ಲಿ ಕಂಡ ನಾಗಮ್ಮ ದೈವಿ ಚೈತನ್ಯ ಸ್ವರೂಪವೇ ನನ್ನ ತಮ್ಮನೆಂದು ತಿಳಿದು ಅವನಲ್ಲಿಯ ಅರಿವಿನ ಜ್ಯೋತಿಗೆ ತಾವು ತನ್ನ ಅನುಭವದ ತೈಲವನ್ನುಣಿಸಿ ಬಸವ ಜ್ಯೋತಿ ಜಗಜ್ಯೋತಿಯಾಗ ಬೆಳಗಲು ಕಾರಣಳಾದಳು. ಹೀಗೆ ಬಸವಣ್ಣನವರ ಬಾಲ್ಯದಿಂದ ಜೀವನದ ಕೊನೆಯ ಕ್ಷಣದವರೆಗೂ ಗುರುವಾಗಿ, ಮಾತೆಯಾಗಿ, ಮಾರ್ಗದರ್ಶಿಯಾಗಿ, ವಾತ್ಸಲ್ಯಮಯ ಅಕ್ಕಳಾಗಿ ಜೀವನದ ಪ್ರತಿ ಹೆಜ್ಜೆಯಲ್ಲಿಯೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಪ್ರೇರಣಾ ಶಕ್ತಿಯಾಗಿ ನಿಂತವಳು ಅಕ್ಕ ನಾಗಮ್ಮ. ನಿಜ. ಮುಂದೆ ಅಷ್ಟೈಶ್ವರ್ಯದಲ್ಲಿ ಹಾಲು ತುಪ್ಪ ಉಣಿಸುತ್ತಾ ರಾಜಕುಮಾರನಂತೆ ಅಕ್ಕ ನಾಗಮ್ಮ ಬೆಳೆಸಬಹುದಾಗಿತ್ತು. ಆದರೆ ಸಮಾಜವನ್ನು ತಿದ್ದುವ ನಾಯಕನಾಗುವ ಗುರುತರ ಜವಾಬ್ದಾರಿಯನ್ನು ಸೂಕ್ಷ್ಮವಾಗಿ ತಿಳಿಸುತ್ತಾ ಸಾಗಿದಳು. ನಾಗಮ್ಮಳಲ್ಲಿಯ ಸಮಾಜ ಸುಧಾರಣೆ ಕನಸು, ದೀನದಲಿತರ ಬಗೆಗಿನ ಮರುಕ, ಸ್ತ್ರೀಯರ ಬಗೆಗಿನ ಕಾಳಜಿ, ಅಂಧಶ್ರದ್ಧೆಗಳು ಮತ್ತು ಮೌಢ್ಯದ ಕೂಪದಲ್ಲಿ ಬಿದ್ದು ಹೊರಳಾಡುವ ಜನರನ್ನು ಮೇಲೆತ್ತಿ ಇವನಾರವ ಇವನಾರವೆನ್ನದೆ ಅಪ್ಪಿಕೊಂಡು ಒಪ್ಪಿಕೊಂಡು ಸಂತ್ರಸ್ತರನ್ನು ಸಂತೃಪ್ತರನ್ನಾಗಿ ಮಾಡುವ ಸಮಾಜ ಸುಧಾರಕನನ್ನಾಗಿ ಮಾಡುವನು ಮಾಡಬೇಕು ಮತ್ತು ಅವನನ್ನು ನನ್ನ ತಮ್ಮ ಎಂಬ ಅಭಿಮಾನ ಕೂಡ ಅವಳಿಗಿತ್ತು. ಹಾಗೆ ಮಹತ್ವಾಕಾಂಕ್ಷೆ ನಾಗಮ್ಮಳದಾಗಿತ್ತು. ಅದುವೇ ಆಕೆಯ ಗುರಿಯಾಗಿತ್ತು. ನನ್ನ ತಮ್ಮ ಲೋಕವನ್ನು ಬೆಳಗುವ ಮಹಾಪುರುಷ ಎಂಬ ನಂಬಿಕೆ ಅವಳದು.
ಬಸವಣ್ಣ ಹುಟ್ಟಿದ ದಿನವೇ ಕೇತನ ಬಿಡುಗಡೆ ಆದದ್ದು ಆಕೆಯ ನಂಬಿಕೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಿತು. ಕೇತ ಶಿಕ್ಷೆಯಿಂದ ಬಿಡುಗಡೆಯಾದ. ಗುರುವಿನ ಸದಾಚಾರ ಶಿಷ್ಯನದೆಂಬಂತೆ ಅಕ್ಕ ಗುರುಮಾತೆಯಾದಳು. ಬಸವರಸ ಶಿಷ್ಯನಾದ. ಬಸವರಸ ಜನಗಳ ಬಗ್ಗೆ ಕಳಕಳಿ ಹೊಂದಿದ. ಸ್ತ್ರೀಯರನ್ನು ಗೌರವಿಸತೊಡಗಿದ. ಮಾದಾರ ಚೆನ್ನಯ್ಯ, ನಂಬಿಯಣ್ಣ, ಭಕ್ತ ಸಿರಿಯಾಳ ಮುಂತಾದ ಶರಣರ ಚರಿತ್ರೆಗಳನ್ನು ಅರಿತನು. ಸಮಸ್ತ ಸೃಷ್ಟಿಯು ಸೃಷ್ಟಿಕರ್ತನಿಂದ ರಚಿತವಾದದ್ದು. ಎಲ್ಲರೂ ಒಂದೇ, ಭೇದ ಭಾವ ಮಾಡಬಾರದು, ಒಬ್ಬರ ಮನ ನೋಯಿಸಬಾರದು, ಪ್ರೀತಿಯಿಂದ ಎಲ್ಲರನ್ನೂ ಕಾಣಬೇಕು, ಹಿಂಸೆ ಮಾಡಬಾರದು, ಸಕಲ ಜೀವರಾಶಿಗೆ ಲೇಸ ಬಯಸುವವನೇ ಕುಲಜನು, ದಯೆ ಧರ್ಮದ ಮೂಲ ಎಂಬುದೆಲ್ಲ ಅವನಿಗೆ ಬಾಲ್ಯದಲ್ಲಿಯೇ ಕರಗತವಾದವು. ಅಕ್ಕ ನಾಗಮ್ಮನವರು ಒಂದು ವಚನದ ಮೂಲಕ ಸರಿಯಾಗಿ ಹಿತೋಕ್ತಿಯನ್ನು ಬಸವಣ್ಣನಿಗೆ ತಿಳಿಸಿ ಹೇಳುತ್ತಾರೆ. ವಂದನೆಗೆ ನಿಲ್ಲಬೇಡ, ನಿಂದೆಗಂಜಿ ಓಡಬೇಡ, ಹಿಂದು ಮುಂದು ಆಡಲು ಬೇಡ, ಸಂದೇಹಗೊಳ್ಳಬೇಡ, ದ್ವಂದ್ವ ಬುದ್ಧಿಯ ಕಳೆದು ನಿಂದ ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯ. ಅಂದರೆ ಯಾರಾದರೂ ವಂದಿಸಿದರೆ, ನಮಸ್ಕರಿಸಿದರೆ, ಗೌರವಿಸಿದರೆ ಉಬ್ಬಿ ಅಹಂಕಾರ ಪಡಬೇಡ, ಅಷ್ಟಕ್ಕೆ ಸಾಧಕನೆಂದು ಭ್ರಮಿಸಿ ನಿನ್ನ ಚಿತ್ತವ ಮೊಂಡಾಗಿಸಿಕೊಳ್ಳಬೇಡ, ಅಥವಾ ಯಾರಾದರೂ ನಿಂದಿಸಿದರೆ ತೆಗಳಿದರೆ ನೊಂದುಕೊಳ್ಳಬೇಡ, ಹೆದರಿ ಬೆನ್ನು ತೋರಿಸಬೇಡ, ಹೊಗಳಿಕೆಗೆ ಹಿಗ್ಗಬೇಡ, ತೆಗಳಿಕೆಗೆ ಕುಗ್ಗಬೇಡ, ಆತ್ಮವಿಶ್ವಾಸದಿಂದ ಮುನ್ನುಗ್ಗಬೇಕು. ಅಂತೆಯೇ ಯಾವ ವ್ಯಕ್ತಿಯು ವಸ್ತುವಿನ ಬಗ್ಗೆ ಆಗಲಿ ನೇರವಾಗಿ ಅನಿಸಿದ್ದನ್ನು ಹೇಳಬೇಕು, ತಪ್ಪಿದ್ದರೆ ಖಂಡಿಸಬೇಕು, ಉತ್ತಮವಾಗಿದ್ದರೆ ಪ್ರಶಂಸಿಸಬೇಕು. ಆದರೆ ಹಿಂದೊಂದು ಮುಂದೊಂದು ಮಾತನಾಡುವ ಕೀಳು ಮನೋಭಾವ ಸಲ್ಲದು. ಜೀವನದಲ್ಲಿ ನಂಬಿಕೆ ಮುಖ್ಯ. ಅನವಶ್ಯಕವಾಗಿ ಇನ್ನೊಬ್ಬರ ಬಗೆಗೆ ಸಂದೇಹ ಬೇಡ. ಇಂತಪ ದ್ವಿಮುಖ ನೀತಿ ತೊರೆದು ಸಮಚಿತ್ತ ವಿಶ್ವಾಸ ಪ್ರೀತಿ ಆಧಾರಗಳಿಂದ ಬಾಳಿದರೆ ದೇವನೊಲುಮೆ ಖಂಡಿತ ಸಾಧ್ಯ ಎಂದು ತಿಳಿಸುತ್ತಾಳೆ. ಬಸವಣ್ಣನವರಂತಹ ಕ್ರಾಂತಿಕಾರ ವಿಚಾರಧಾರೆಗಳಿಗೆ ನೀರೆರೆದು ಪೋಷಿಸಿ ಬೆಳೆಸಿದ ಧೀರಮಾತೆ ಅಕ್ಕನಾಗಮ್ಮ. ಬಸವಣ್ಣನವರಿಗೆ ಬೆಂಗಾವಲಾಗಿ ಅಖಂಡ ಮನುಕುಲದ ಉದ್ಧಾರಕ್ಕಾಗಿ ಕಂಕಣ ಕಟ್ಟಿ ನಿಂತ ಮಹಾಮಾತೆ ಅಕ್ಕನಾಗಮ್ಮ. ಹೀಗಿರಲು ಮನೆಯಲ್ಲಿ ಮಾದರ್ಸನ ಮಾದರ್ಸ ಮಾದಲಾಂಬಿಕೆ ದಂಪತಿಗಳ ಮನೆಯಲ್ಲಿ ಒಂದು ಘಟನೆ ನಡೆಯುತ್ತದೆ. ಸ್ತ್ರೀ ಕುಲೋದ್ಧಾರಕ್ಕಾಗಿ ಇತಿಹಾಸದಲ್ಲಿ ಇಂತಹ ಘಟನೆ ನಾವು ಮತ್ತೊಂದು ಕಾಣುವುದಿಲ್ಲ. ಅಂತಹ ಘಟನೆ ನಡೆಯುತ್ತಲ್ಲ, ಆ ಘಟನೆ ಯಾವುದು ನೋಡೋಣವೇ ಮುಂದಿನ ವಾರ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.